ತಾಲೂಕಿನ ವಿವಿಧ ಕಡೆಗಳಲ್ಲಿ ವಿದ್ಯುತ್ ತಂತಿ ಹಾದು ಹೋಗುವ ರಸ್ತೆ ಬದಿಗಳಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಸಾಲು ಮರಗಳನ್ನ ನಡೆಸಲಾಗ್ತಾ ಇದೆ. ಇದರಿಂದ ಮುಂದೆ ಸಮಸ್ಯೆಗಳು ಸೃಷ್ಟಿಯಾಗಲಿವೆ. ಹಾಗಾಗಿ ಈಗಲೇ ಈ ಗಿಡಗಳನ್ನ ತೆರವು ಮಾಡಬೇಕು. ವಿದ್ಯುತ್ ತಂತಿಯ ಅಡಿಯಲ್ಲಿ ಗಿಡಗಳನ್ನ ನೆಡದಂತೆ ಮೆಸ್ಕಾಂ ಇಲಾಖೆ ನೋಡಿಕೊಳ್ಬೇಕು ಎಂದು ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಉಮಾನಾಥ್ ಶೆಟ್ಟಿ ಪೆರ್ನೆ ತಿಳಿಸಿದರು. ಪುತ್ತೂರು ತಾಲೂಕು ಪಂಚಾಯತ್ ತರಬೇತಿ ಸಭಾಂಗಣದಲ್ಲಿ ನಡೆದ ಪಂಚ ಗ್ಯಾರಂಟಿ ಪ್ರಗತಿ ಪರಿಶೀಲನಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಪುತ್ತೂರು ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಶೇಕಡವಾರು ಇತರ ತಾಲೂಕುಗಳಿಗೆ ಹೋಲಿಸಿದ್ರೆ ಬಹಳ ಕಡಿಮೆ ಇದೆ. ಸರ್ಕಾರದ ಸೌಲಭ್ಯ ಬಡವರ್ಗಕ್ಕೆ ಸಿಗಬೇಕು. ಈ ನಿಟ್ಟಿನಲ್ಲಿ ಇಲಾಖೆಯ ಅಧಿಕಾರಿಗಳು ಹೆಚ್ಚು ಶ್ರಮ ವಹಿಸಬೇಕು ಎಂದು ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಬಿಪಿಎಲ್ ಹಾಗೂ ಅಂತ್ಯೋದಯ ಪಡಿತರ ಕಾರ್ಡ್ಗಳು ರದ್ದಾಗುವ ಸಂದರ್ಭ ಸರಿಯಾದ ಪರಿಶೀಲನೆ ನಡೀಬೇಕು. ಬಡವರಿಗೆ ಅನ್ಯಾಯ ಆಗಬಾರ್ದು, ಅರ್ಹ ಫಲಾನುಭವಿಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಬೇಕು. ಇನ್ನು ಶ್ರೀಮಂತರಲ್ಲಿ ಇಂತಹ ಕಾರ್ಡ್ಗಳಿದ್ರೆ ಅದನ್ನ ರದ್ದು ಮಾಡಿ, ಆದರೆ ನಿಜವಾಗಿಯೂ ಅರ್ಹತೆ ಇದ್ದರೆ ಅದನ್ನ ಪರಿಶೀಲನೆ ಮಾಡಿ ಕಾರ್ಡ್ ಉಳಿಸಿಕೊಳ್ಳುವ ಕೆಲಸ ಆಗಬೇಕು ಎಂದು ಉಮಾನಾಥ್ ಶೆಟ್ಟಿ ಅವರು ತಿಳಿಸಿದ್ರು. ಇನ್ನು ಪಡಿತರ ಅಕ್ಕಿ ಮಾರಾಟ ಮಾಡುವ ಜಾಲವನ್ನ ಪತ್ತೆ ಹಚ್ಚಬೇಕು. ಈ ಅಕ್ಕಿಯನ್ನ ಪಡೆದುಕೊಳ್ಳುವ ಅಂಗಡಿಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಬೇಕು. ಆಗ ಕನಿಷ್ಠ ಜಾಗೃತಿ ಉಂಟಾಗ್ತದೆ. ಅಕ್ಕಿ ಮಾರಾಟ ಮಾಡುವ ಹಾಗೂ ಅದನ್ನ ಖರೀದಿಸುವ ಅಂಗಡಿಗಳ ಬಗ್ಗೆ ಕಾನೂನು ಕ್ರಮ ಕೈಗೊಂಡ್ರೆ ಸರ್ಕಾರಿ ಸೌಲಭ್ಯ ಬಡವರ್ಗಕ್ಕೆ ಸಿಗುವಂತಾಗ್ತದೆ ಎಂದು ತಿಳಿಸಿದ್ರು. ಇನ್ನು ಕಾರ್ಯಕ್ರಮದ ವೇದಿಕೆಯಲ್ಲಿ ಸಮಿತಿ ಸದಸ್ಯ ಕಾರ್ಯದರ್ಶಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್ ಭಂಡಾರಿ ಉಪಸ್ಥಿತರಿದ್ದರು. ಹಾಗೆಯೇ ಆಹಾರ ಇಲಾಖೆಯ ಶಿರಾಸ್ತೆದಾರ್ Saraswati, C D P O Harish K, K S R T C depot manager Subrahmanya Prakash ಮತ್ತಿತರರು ಭಾಗಿಯಾಗಿದ್ದರು.
ಅವಳಿಗೆ ಹತ್ತು ಸಾವಿರದ ಐದು ಸಾವಿರದ ಬ್ಲೌಸಿನ ಸ್ಕಿಲ್ಲಿಗೆ ಬಂದಿದ್ದಾರೆ ಅವರು. ಆ ಸ್ಕಿಲ್ಲಿನ ಮಿಷನ್ಗಳನ್ನು ಕೊಡಬೇಕು ನಾವು, ಯಂತ್ರಗಳನ್ನು. ನಮ್ಮ ಕೈಗಾರಿಕೆ ಮೊನ್ನೆ ಜಿಲ್ಲಾ ಪಂಚಾಯತ್ ಮೀಟಿಂಗಲ್ಲಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೇನೆ ಡಿ ಎಸ್ ಅವರ ಹತ್ರ. ಕೈಗಾರಿಕೆ ಇಲಾಖೆಯವರು ಬರೀ ಗ್ರ್ಯಾಂಟ್ ಇದೆ ಅಂತೇಳಿ ಎಸ್ ಸಿ ಎಸ್ ಟಿಗಳಿಗೆ ಕೊಡುವಂಥದ್ದನ್ನು ಅವರಿಗೆ ಫ್ಯೂಚರ್ಗೆ ಏನಾದರೂ ಸಹಾಯ ಆಗಬೇಕು, ಆ ರೀತಿಯಲ್ಲಿ ನಾವು ಚರ್ಚೆ ಮಾಡಬೇಕು. ಅದನ್ನು ಕೂಡ ನಾವು ನಮ್ಮ ಮಾಹಿತಿ ಕಾರ್ಯಾಗಾರದಲ್ಲಿ ತಗೊಳ್ಬೇಕು, ನಮ್ಮ ಕೊಡಬೇಕು. ಆ ಮಿಷನ್ ಸರಿ ಇಲ್ಲ ಅಂತ ಹೇಳೋದಲ್ಲ ನಾನು. ಆ ಹೊಲಿಯುವಂಥ ಬಟ್ಟೆ ಇದೆ ಅಲ್ವಾ, ಒಂದು ರವಕ್ಕೆಗೆ ಎಷ್ಟು ಅಂತ ಕೇಳಿದೆ ನಾನು. ಬೇರೆ ಬೇರೆ ನಮ್ಮ ಸ್ವಸಹಾಯ ಸಂಘದಲ್ಲಿ ತರಬೇತಿ ಮಾಡುವಾಗ ಕೇಳಿದೆ, ನೀವು ಮಿಷಿನ್ ಇದೆಯಮ್ಮ ಅಂತ ಕೇಳಿದೆ ಸ್ವಸಹಾಯ ಸಂಘದವರ ಹತ್ರ. ಇದೆಯಾ, ಎಷ್ಟು ಬ್ಲೌಸ್ ಹೊಲಿತೀರಿ, ಎಷ್ಟು ರೇಟ್ ಅಮ್ಮ? ಮುನ್ನೂರು ರೂಪಾಯಿ. ಆ ಮುನ್ನೂರು ರೂಪಾಯಿ ಬ್ಲೌಸ್ ಹಾಕ್ಲಿಕ್ಕೆ ಯಾರು ಬರೋದಿಲ್ಲ ಈಗ. ಬರ್ತಾರಾ? ನಮ್ಮ ಇಬ್ಬರು ಅಲ್ಲಿ ಇದ್ದಾರೆ ಸಹೋದರಿಯರು. ಅರ್ಥಂದೆ ಅಂದಾಜಾಯ್ತಾ? ಈಗ ನಮ್ಮ ಒಬ್ಳು ಸಹೋದರಿ ನಮ್ಮ ಮಗಳ ಏಜಿಗೆ ತೆಕ್ಕೊಂಡ್ರೆ ಈಗ ಫ್ಯೂಚರಲ್ಲಿ ನಾವೊಂದು ಪ್ಲ್ಯಾನ್ ಮಾಡುವಾಗ ಇವತ್ತಲ್ಲ ಮುಂದೆ ಇಪ್ಪತ್ತೈದು ವರ್ಷದಲ್ಲಿ ಆ ಒಂದು ಸ್ವಸಹಾಯ ಸಂಘದಲ್ಲಿ ತರಬೇತಿ ತೆಕ್ಕೊಂಡಂಥ ಒಬ್ಬ ಸಹೋದರ ಅಥವಾ ಸಹೋದರಿಗೆ ಇಪ್ಪತ್ತೈದು ವರ್ಷ ನಂತರ ಕೂಡ ಅದು ಬೆಳೆ ಬರಬೇಕು, ಫ್ಯೂಚರಿಗೆ ಸೆಟ್ ಆಗಬೇಕು. ಆ ರೀತಿಯ ಥಿಂಕ್ಗಳನ್ನು ನಾವು ಮಾಡಬೇಕು, ಆ ರೀತಿಯ ಆಲೋಚನೆಗಳು ಬೇಕು ಅಂತೇಳಿ. ಬರೀ ಮಿಷಿನ್ ಇದೆ, ಗ್ರ್ಯಾಂಟ್ ಇದೆ ಅಂತ ನಾವು ಕೊಟ್ಟು ಬಿಡೋದಲ್ಲ, ಅದರಿಂದ ಏನು ಉಪಯೋಗ ಆಗೋದಿಲ್ಲ, ಅದು ಮನೆಯಲ್ಲಿ ವೇಸ್ಟ್ ಆಗ್ತದೆ. ನಮ್ಮ ಇಲಾಖೆಯಲ್ಲಿ ಕೂಡ ಆ ರೀತಿಯ ಚಿಂತನೆಗಳು ಆಗಬೇಕು. ತರಬೇತಿ ಕೊಡುವಾಗ ಮತ್ತು ತರಬೇತಿಯ ನಾವು ಏನು ಕಾರ್ಯಾಗಾರ ಮಾಡ್ತೀವಿ, ಆ ಮನೋಭಾವನೆಯಲ್ಲಿ ಇಟ್ಕೊಂಡು ನಾವು ಮಾತಾಡಬೇಕು, ಅಲ್ಲಿ ಯಶಸ್ವಿ ಆಗ್ತದೆ. ಇಲ್ಲಾಂದರೆ ಬರೀ ಉಷಾ ಮಿಷಿನ್ ಕೊಡ್ತಾರೆ, ತುಂಬ ಇಲಾಖೆಯವರು ಕೊಡ್ತಾರೆ, ಸಮಾಜ ಕಲ್ಯಾಣ ಇಲಾಖೆಯವರು ಕೊಡ್ತಾರೆ, ಕೈಗಾರಿಕೆ ಇಲಾಖೆಯವರು ಕೊಡ್ತಾರೆ, ಏನು ಅದು ತಗೊಂಡು ಹೋಗ್ತಾರೆ. ಅದರಿಂದ ಅವರೇನು ಮತ್ತೆ ಏನಾದರೂ ಅವರ ಜೀವನೋಪಾಯಕ್ಕೆ ಸಪೋರ್ಟ್ ಆಗಿದೆ ಇಲ್ಲ, ನಿಲ್ ರಿಪೋರ್ಟ್. ಅದನ್ನು ನಾವು ಮಾಡಬೇಕು. ಯೂತಿಗೆ ಕೊಡುವಂಥ ಬಗ್ಗೆ ಇವತ್ತು ಆಲೋಚನೆ ಮಾಡುವಾಗ ಮುಂದೆ ಇಪ್ಪತ್ತೈದು ವರ್ಷದ ಪ್ಲ್ಯಾನಲ್ಲಿ ನಮ್ಮಲ್ಲಿ ಇರಬೇಕು. ನಮ್ಮ ಇಲಾಖೆಯವರು ಆ ರೀತಿಯ ಥಿಂಕ್ಗಳನ್ನು ತಗೊಳ್ಬೇಕು.
ಸರ್, ಅದಕ್ಕೆ ರಿಲೇಟೆಡ್ ಮೊನ್ನೆ ನಮ್ಮಲ್ಲೇ ಪುತ್ತೂರು ತಾಲೂಕಲ್ಲಿ ಫಸ್ಟ್ ಡಿಸ್ಟಿಕ್ಕಲ್ಲಿ ಮೊನ್ನೆ ಎಂಬ್ರಾಯ್ಡ್ರಿ ಒಂದು ತಿಂಗಳು ಇಲ್ಲಿ ನಲವತ್ತು ಲೇಡೀಸಿಗೆ ಟ್ರೈನಿಂಗ್ ಕೊಟ್ಟೆವು.
ಹಾಂ ಹಾಂ ಹಾಂ
ಅದರಲ್ಲಿ ಎಷ್ಟು ಅವರು ಮೊನ್ನೆ ಲಾಸ್ಟ್ ಸಮಾರೋಪ ಸಮಾರಂಭ ಮಾಡಿದ್ರಲ್ಲಿ ಅವರ ಒಂದು ಮಾತು ಇತ್ತು ಏನಂದ್ರೆ, ಬ್ಲೌಸಿಗೆ ನಿಮಗೆ ಗೊತ್ತು ಐದು ಸಾವಿರ ಎಲ್ಲ ಹೇಳ್ತಾರೆ, ಇಲ್ಲಿ ಜನನೇ ಇಲ್ಲ, ಅದು ಸೀಸನ್ ಟೈಮಲ್ಲಿ ಸಿಗುವುದೇ ಇಲ್ಲ.
ಹಾಂ ಹತ್ತು ಹತ್ತು ಅಲ್ಲ, ಐದು ಸಾವಿರ ಅಲ್ಲ ಸರ್, ಈಗ ಹದಿನೈದು ಸಾವಿರ ಆಗಿದೆ ಸರ್.
ಅವರು
ಹದಿನೈದು ಸಾವಿರ ಆಗಿದೆ.
ಆ ಡಿಸೈನ್
ಹದಿನೈದು ಬಿತ್ತು ಒಂದು ಮಡ ಕಡಿಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ಕೇಳಬೇಕು.
ಹೌದು,
ನಮ್ಮ ಲೈನಲ್ಲಿ ಅವರು ನಡೀಬೇಕು, ನಮ್ಮ ಹತ್ರ ಕೇಳಬೇಕಲ್ವಾ?
ಕೇಳಬೇಕು, ಲೆಕ್ಕ ಪ್ರಕಾರ ಕೇಳಿ
ನೀವೀಗ ಒಂದು ಕಡೆ ಒಂದು ಮರ ಇದೆ, ಲೈನ್ ಅಡಿಯಲ್ಲಿ ಅವರು ನಡುವಾಗ ಕೂಡ ಇಲಾಖೆ ನಮ್ದು ಇದಲ್ಲ, ಸಪ್ ನಮ್ಮ ಸಪ ಸಹೋದರ ಇಲಾಖೆ ಒಂದು, ಅದರ ಬಗ್ಗೆ ಇಲಾಖೆ ಬಗ್ಗೆ ಇದಲ್ಲ.
ನಮ್ಮ ಮೆಸ್ಕಾಮಿಗೆ ಕೇಳಬೇಕು ಅವರು. ಹೌದೌದು
ನಾವು ಕೂಡ ಈಗ ನಡುವಂಥದ್ದನ್ನು ಆ ಲೈನ್ ಅಡಿಯಲ್ಲಿ ನಟ್ಟರೆ ಏನು ಪ್ರಯೋಜನ ಅಂತ ಬೇಕಲ್ಲ.
ಹೌದೌದು, ಮುಂದೆ ನಮಗೆ ತೊಂದರೆನೇ ಅದರಿಂದ. ಹೌದು,
ಈಗ ಅವತ್ತು ಮರ ನಟ್ಟ ಅಶೋಕನನ್ನು ನೆನಪು ಮಾಡ್ತೇವೆ, ಈಗ ಅವತ್ತು ಮರ ಇದೆ, ಅವನು ಸತ್ತು ಹೋಗಿದ್ದಾನೆ. ಈಗ ನಾವು ನಡುವಂಥದ್ದನ್ನ ಹೋಲಿಕೆ ಮಾಡಿದರೆ ಏನು ಮಾಡ್ಬೋದು ಅಂತ ಆಲೋಚನೆ ಮಾಡಬೇಕು ಅಂತ.
ಹೌದು,
ಸರಿ ಇಲ್ಲ ಅಂತ ಹೇಳಿ
ನಾವು ಪುನಃ ಒಮ್ಮೆ ಪತ್ರ ಬ ಯಾಕಂದರೆ ಲಾಸ್ಟ್ ಟೈಮ್ ಪತ್ರ ಬರೆದು ರಿಸೀಟ್ ಕೊಟ್ಟಿದ್ದಾರೆ.
ನೀವು ಪತ್ರ ಬರೆಯುವುದಲ್ಲ, ಅದನ್ನು ನಿಲ್ಲಿಸಬೇಕು.
ಪತ್ರ ಆಗುದಿಲ್ಲ ಸರ್, ಅದನ್ನು ನಿಲ್ಲಿಸಬೇಕು.
ಅದನ್ನು ನಿಮ್ಮ ಲೈನ್ ಅಡಿಯಲ್ಲಿ ಅಲ್ಲಿ ಗಿಡ ನೆಡ್ತಾರೆ, ಅದನ್ನು ನಿಲ್ಲಿಸಲಿ, ಬೇರೆ ಪಕ್ಕ ನಡಿಲಿ ಅವರು.
ಈಗ ಒಮ್ಮೆ
ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ?
ಅದೇ ನಾವು ಕಾಂಗ್ರೆಸ್ ನಟ್ರೆ ನಿಲ್ಲಿಸುದಿಲ್ವ ಸರ್? ಹಾಗೆ ಸೌಲಭ್ಯ ವೇಸ್ಟ್ ಮಾಡೋದು
ವೇಸ್ಟ್ ಮಾಡೋದು ಬೇಡ. ಸರ್
ಆಯ್ತು, ಅದಕ್ಕೆ ಆ್ಯಕ್ಷನ್
ಬೇಡ ಅಂತ.
ಸರ್ಕಾರದ ದುಡ್ಡನ್ನು, ಜನರ ದುಡ್ಡನ್ನು,
ತಗೊಳ್ತೇವೆ ನಾವು, ಪ್ರೋಟೆಸ್ಟ್ ಮಾಡ್ತೇವೆ ಅದು.
ಇನ್ನೊಂದು ಸರ್, ಇನ್ನೊಂದು
ಇಲಾಖೆ ಅನುದಾನ ಇದೆ ಅಂತ ದುರುಪಯೋಗ ಮಾಡಬಾರ್ದು. ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗೋ ಜಾಗದಲ್ಲಿ ಮಾಡಿ. ಅದಕ್ಕೆ ಅವರಿಗೆ ಹೇಳಿ, ನಮ್ಮ ಜಾಗ ನಮ್ಮ ಲೈನ್ ಹಾಕಿದ ಅಡಿಯಲ್ಲಿ ನೀಡಬಾರ್ದು, ಇದ್ದದನ್ನು
ಡೆವಲಪ್ಮೆಂಟ್.
ಗೊತ್ತಾಯ್ತು.
ತೆಗೀರಿ ನೀವು. ನೀವು ಬೇರೆ ಮನೆ ಕಟ್ಟಿದರೆ ತೆಗಿತಾರೆ, ಜೆ ಸಿ ಬಿ ತಕೊಂಡು ಹೋಗ್ತೀರಿ. ಇಲ್ಲಿ ಲೈನ್ ನಮ್ಮ ಲೈನ್, ಅದು ಅದು ಒಂದು ದಿನಕ್ಕೆಲ್ಲ ಇರುವಂಥದ್ದು, ಇನ್ನು ಐವತ್ತು ವರ್ಷಕ್ಕೆ ಲೈನ್ ಇರ್ತದೆ.
ಹೌದು ಹೌದು.
ಆ ಮರ ನಟ್ಟು ಗಿಡ ನೆಟ್ಟು ಏನು ವೇಸ್ಟ್ ಅಲ್ಲ, ವೇಸ್ಟ್ ಆಗಬಾರ್ದಲ್ಲ
ಇನ್ನೊಂದು ಸರ್, ಏನು
ಅವರಿಗೆ. ಅದು ಹಾಗೆ ಇರಲಿ, ಅವರಿಂದ ವಸೂಲು ಮಾಡ್ಲಿಕ್ಕೆ ಹೋಗೋದು ಬೇಡ.
ಅದೇ ನಾವು ಈಗ ಇಲ್ಲ
ಹೌದು,
ಈಗ ನಮ್ಮ
ನಿಮ್ಮ
ಹಾಗೆ
ಸರ್ಕಾರದ ಏನು ಇದಿದೆ, ಗೈಡ್ಲೈನ್ಸ್ ಇದೆ, ಅದನ್ನು ನಾವು
ನಿಮ್ಮ ಬೇಡಿಕೆ ಬಗ್ಗೆ ನಾವು ಬರೆದಿದ್ದೇವೆ.
ಅದೊಂದು ನೋಡಿ ಅದನ್ನು ಈಗ.
ಪಾಲನೆ ಮಾಡೋದು.
ಇದರ ಬಗ್ಗೆ ನಾವು ಸ್ಪಷ್ಟೀಕರಣ ಕೋರಿ ಬರೆದಿದ್ದೇವೆ, ನಾವು ಕೊಡಬಹುದಾ ಬೇಡ ಅಂತ.
ಸರಿ
ಬಟ್ ನಮಗೆ ಲಿಖಿತವಾಗಿ ಸ್ಪಷ್ಟೀಕರಣ ಇನ್ನೂ ಬರಲಿಲ್ಲ. ಅದರ ಬಗ್ಗೆ ಬಂದರೆ ಹಿಂದಿನ ಅರ್ಜಿಯನ್ನು ನಾವು ಖಂಡಿತ ಕೊಡ್ತೇವೆ,
ಸರಿ ಸರಿ,
ಹೌದು,
ಅದರಲ್ಲೇನು ನಮಗೆ ಇದಿಲ್ಲ.
ಓಕೆ ಓಕೆ
ಅದಕ್ಕೆ ದುಡ್ಡು ಬರಬೇಕು. ಅದು ಎಷ್ಟು ಜನಕ್ಕೆ ಇದ್ದಾರೆ ಅವರಿಗೆ ಎಲ್ಲ ಸಕ್ಸಸ್ಫುಲ್ ಇದ್ದು ಬಾರದಿದ್ದರೆ ನಮ್ಮದು ಕಷ್ಟ. ಅದನ್ನು ನಾವು ಅಲ್ಲಿ ಆದರೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡೋದು ಬೇಡ, ಅದರಲ್ಲಿ ಏನು ಇದಿಲ್ಲ, ಹಂಡ್ರೆಡ್ ಪರ್ಸೆಂಟ್. ಮತ್ತು ಅದರ ಬಿ ಪಿ ಎಲ್ಗಿಂತ ಕಾನೂನಿಗೆ ಮೀರಿ ಏನಾದರೂ ನಾವು ಬಿ ಪಿ ಎಲ್ ಇದ್ದರೆ ಅದನ್ನು ತೆಗೆಯುವುದು. ಮತ್ತು ನೀವು ಹೇಳಿದಾಗೆ ಬಡವರು ಸ್ವಲ್ಪ ಬೀಡಿ ಕಟ್ಟುವವರು ಕೂಡ ಏನೋ ಟ್ರಾನ್ಸಾಕ್ಷನ್ ಮಾಡಿಕೊಂಡು ಅದನ್ನು ಸ್ವಲ್ಪ ವೆರಿಫಿಕೇಷನ್ ಮಾಡೋಣ. ಅದನ್ನು ನಾನು ಅಲ್ಲಿ ಕೂಡ ಹೇಳಿದ್ದೀನಿ, ಮೊನ್ನೆ ಡಿ ಡಿ ಅವರ ಹತ್ರನೂ ಕೂಡ ಹೇಳಿದ್ದೀನಿ. ಅಂಥದ್ದನ್ನು ಮಾಡೋದಿಲ್ಲ ಅಂತ ಹೇಳಿ ವೆರಿಫಿಕೇಷನ್ ಇಡೋಣ, ಸ್ವಲ್ಪ ಸ್ಲೋ ಮಾಡೋಣ. ಅವ್ರ ಹತ್ರ ರಿಕ್ವೆಸ್ಟ್ ತೆಕ್ಕೊಂಡು, ಕೆಲವರಿಗೆ ಗೊತ್ತಿಲ್ಲ, ಅಲ್ಲಿ ರೇಷನ್ ಅಂಗಡಿಯಲ್ಲಿ ನನಗೆ ರೇಷನ್ ಇಲ್ಲ ಅಂತ ಹೇಳಿದರೆ ಅಯ್ಯೋ ಅಂತ ಹೇಳಿದರೆ ಅಲ್ಲಿಂದ ಹೋಗ್ತಾರೆ. ನಾನು ಎರಡು ಶಾಪಲ್ಲಿ ಚೆಕ್ ಮಾಡಿದ್ದೀನಿ, ಅದಕ್ಕೆ ಅವರಿಗೆ ರಿಕ್ವೆಸ್ಟ್ ಕೊಡಲಿ. ರಿಕ್ವೆಸ್ಟಲ್ಲಿ ನೀವು ಕೂಡ ಈಗ ಏನು ಪರಿಶೀಲನೆ ಮಾಡಿದ್ದೀರಿ, ಅಲ್ಲಿ ಅರ್ಹತೆ ಇದ್ದರೆ ಅವರಿಗೆ ನಾವು ಬಿ ಪಿ ಎಲ್ ಕೊಡೋಣ, ಉಳಿದವರನ್ನು ತೆಗೆಯೋಣ.
ಅರ್ಹತೆ ಇದ್ದವರಿಗೆ ಸಿಕ್ಕಲಿ ಅಂತ ಹೇಳುವಂಥದ್ದು. ಆದರೆ ಹಿಂದ್ಗಡೆ ಅರ ನಾವು ಈಗ ಎ ಪಿ ಎಲ್ ಅರ್ಹತೆ ಇಲ್ಲದವರು, ಅರ್ಹತೆ ಇದ್ದವರು ತುಂಬ ಜನ ಹೊರಗೆ ಇದ್ದಾರೆ. ಅವರನ್ನು ಕೂಡ ಒಂದು ಸ್ವಲ್ಪ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಅರ್ಜಿಯನ್ನು ಕಲೆಕ್ಟ್ ಮಾಡಿದ್ವಿ. ಮುಂದೆ ಅವಕಾಶ ಸಿಕ್ಕಿದಾಗ ನಾವು ಅವರಿಗೆ ಮಾಡುವಂಥ. ಈಗ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಬರ್ತಾರೆ, ಒಂದು ಲಕ್ಷದ ಇಪ್ಪತ್ತು ಸಾವಿರದ ಇನ್ಕಮಲ್ಲಿ ಇದ್ದಾರೆ, ಅವರಿಗೆ ನಿಜವಾಗಿ ಬಿ ಪಿ ಎಲ್ ಕೊಡಬೇಕು ಅವರಿಗೆ. ಅಂಥವರು ನಮ್ಮ ಹತ್ರ ಬಂದರೆ ನಾವು ಒಂದು ಅಪ್ಲಿಕೇಶನ್, ನೀವು ಅದೊಂದು ಲಿಸ್ಟ್ ಅವ್ರದ್ದು ಮಾಡಿಬಿಟ್ಟು ಒಂದು ಫೋನ್ ನಂಬರ್ ಆದರೂ ಇರಲಿ, ನಮಗೆ ನೆಕ್ಸ್ಟ್ ಬರುವಾಗ ಅವರಿಗೆ ಒಂದು ಮೆಸೇಜ್ ಹಾಕೋಣ ಆ ನಂಬರಿಗೆ. ಯಾಕೆಂದರೆ ತುಂಬ ಜನ ಅಂಥ ಕೆಟಗರಿಯಲ್ಲಿ ಇದ್ದವರಿಗೆ, ಅರ್ಹತೆ ಇದ್ದವರ ಹತ್ರ ಬಿ ಪಿ ಎಲ್ ಇಲ್ಲ, ಕಿರಿಕಿರಿ ಆಗ್ತದೆ. ಅವರಿಗೆ ಸಿಕ್ಕುವಾಗೆ ನಾವು ಪ್ರಯತ್ನ ಮಾಡೋಣ. ಇಲ್ಲಿ ನಮ್ಮ ಒಂದು ಕಾನೂನನ್ನು ಮೀರಿದ್ರೆ ಅವರನ್ನು ತೆಗೆಯುವ, ಬೇಕು ಬೇಡ ಅಂತ ಇಲ್ಲ. ಆದರೆ ವೆರಿಫಿಕೇಷನ್ ಮಾಡೋಣ, ನೀವು ಇಲಾಖೆಯಿಂದ ವೆರಿಫಿಕೇಷನ್ ಮಾಡಿ ತೆಗೀರಿ, ನೀವು ಮತ್ತೆ ಸಿಕ್ಕಾಕೊಳ್ಳೋದು ಬೇಡ. ವೆರಿಫಿಕೇಷನ್ ಇರಲಿ, ತುಂಬ ಸ್ಪೀಡ್ ಹೋಗೋದು ಬೇಡ, ಯಾಕಂದರೆ ಬಡವರದ್ದು ಇದು ಬಿ ಪಿ ಎಲ್ ಕಾರ್ಡ್ ವಿಚಾರ. ಕೆಲವು ವಿಚಾರಗಳಲ್ಲಿ ನಾವು ತುಂಬ ಇವತ್ತಿಗೆ ನಾಳೆ ಡಿಸಿಷನ್ ತಗೊಳ್ಳಿಕ್ಕೆ ಆಗಲ್ಲ, ಅದು ಬದುಕಿನ ಪ್ರಶ್ನೆ ಅಲ್ವಾ, ಆಹಾರ ಕೊಡುವಂಥದ್ದು. ಅದಕ್ಕೆ ಸ್ವಲ್ಪ ನಾವು ಸ್ಟೆಪ್ ತಗೊಳ್ಳುವಾಗ ಸ್ವಲ್ಪ ಅವಸರ ಮಾಡದೆ ತಗೊಳ್ಳಿ.